Devi's Kitchen, ದಕ್ಷಿಣ ಭಾರತದ ಸಾಂಪ್ರದಾಯಿಕ ಅಡುಗೆಗಾಗಿ. ಸಮಸ್ತರಿಗೂ ನಮಸ್ಕಾರ. ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ರುಚಿ 72 ಏನಪ್ಪ ಅಂದರೆ ಚೂರು ಚೂರು ಮಂಡಕ್ಕಿ ಮಾಡೋದನ್ನೇ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಕಾಫಿ ಟೈಮ್ಗೆ, ಟೀ ಟೈಮ್ಗೆ, ಮನೆಗೆ ಯಾರನ್ನ ಗೆಸ್ಟ್ ಬಂದಾಗ ಕೊಡೋದಕ್ಕೆ ಈಸಿಯಾಗಿರುತ್ತೆ. ಮನೇಲಿ ಒಂದು ಡಬ್ಬಿ ತುಂಬ ಮಾಡಿಟ್ಬಿಟ್ರೆ ಸಾಯಂಕಾಲಕ್ಕೆ ತಿಂಡಿ ಏನು ಅನ್ನೋದು ನಿಮಗೆ ಆಗಲೇ ಈ ರೆಡಿಯಾಗಿಬಿಟ್ಟಿರುತ್ತೆ. ಸೊ ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ಕಲಿಯೋಣ. ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ. ಎಣ್ಣೆ ಬೇಕಾಗುತ್ತೆ ಒಂದು ಅರ್ಧ ಬಟ್ಲಷ್ಟು, ಸಾಂಬಾರು ಪುಡಿ ಬೇಕಾಗುತ್ತೆ, ಹಾಗೆಯೇ ಉಪ್ಪು ರುಚಿಗೆ ತಕ್ಕಷ್ಟು, ಜೊತೆಗೆ ನಮಗೆ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕಬೇಕಾಗತ್ತೆ. ಅದಾದ ನಂತರ ಒಗ್ಗರಣೆಗೆ ಮೆಣಸಿನಕಾಯನ್ನು ಕೂಡ ನಾವು ಒಂಚೂರು ಹಾಕ್ತೀವಿ, ಒಣಮೆಣಸಿನಕಾಯಿ ಜೊತೆಗೆ ಖಾರದ ಪುಡಿ ಕೂಡ ಹಾಕಿರ್ತೀವಿ, ನೆನಪಿರಲಿ. ಸಾಸಿವೆ, ಹಾಗೆಯೇ ಒಂದಷ್ಟು ಕರಿಬೇವು ಬೇಕಾಗುತ್ತೆ, ಕರಿಬೇವು ಇರಲಿ. ಇನ್ನು ಇದಕ್ಕೆ ಬಹಳ ಮುಖ್ಯವಾದಂಥದ್ದು ಕಡಲೆ ಬೀಜ. ಒಂದು ದೊಡ್ಡ ಬಟ್ಲಷ್ಟು ಕಡಲೆ ಬೀಜ ತೊಗೊಳ್ಳಿ. ಅದಾದ ನಂತರ ಕಡಲೆಪುರಿ ಒಂದು 5 ಲೀಟ್ರಷ್ಟು ಕಡಲೆಪುರಿ ತೊಗೊಳ್ಳಿ. ಸೊ ಇದೆಲ್ಲ ರೆಡಿ ಆಯ್ತಲ್ಲ, ಬನ್ನಿ ಮಾಡಿಬಿಡೋಣ. ಏನಿಲ್ಲ, ಸಿಂಪಲ್ಲು. ಬಾಣಲೆ ಒಲೆ ಹತ್ತಿಸಿ ನಾವು ಬಾಣಲೆ ಆದರೂ ಇಟ್ಕೋಬೋದು, ಅಥವಾ ದೊಡ್ಡ ಪಾತ್ರೆ ಕಾಣ್ತಾ ಇದೆಯಲ್ಲ, ಇಷ್ಟು ದೊಡ್ಡ ಪಾತ್ರೆನೇ ಇಟ್ಕೊಳ್ಳಿ. ಅದಕ್ಕೆ ನೀವು ಸ್ವಲ್ಪ ಅರ್ಧ ಬಟ್ಲಷ್ಟು ಎಣ್ಣೆನ ಏನು ತೋರಿಸಿದ್ದೆ ಅಷ್ಟು ಅರ್ಧ ಬಟ್ಲಷ್ಟು ಎಣ್ಣೆಯನ್ನು ಹಾಕಿ, ಆ ನಂತರದಲ್ಲಿ ಮೊದಲಿಗೆ ಕಡಲೆಕಾಯಿ ಬೀಜವನ್ನು ನಾವು ಚೆನ್ನಾಗಿ ಇದರಲ್ಲಿ ನಾವು ಕರ್ಕೊಳ್ಬೇಕಾಗತ್ತೆ. ಸೊ ಇಲ್ಲಾಂದರೆ ಒಗ್ಗರಣೆ ಎಲ್ಲ ಸೀದೋಗುತ್ತೆ ಆಮೇಲೆ ಹಾಕಿದರೆ. ಅದಕ್ಕೆ ಫಸ್ಟ್ ಏನು ಮಾಡೋಣ, ಕಡಲೆಕಾಯಿ ಬೀಜನೆಲ್ಲ ನಾವು ಚೆನ್ನಾಗಿ ಕರ್ಕೊಳ್ಳೋಣ. ಈ ರೀತಿ ಆಗಬೇಕು. ಅದಾದ ನಂತರ ಆ ಎಣ್ಣೆಗೆ ನಾವು ಏನು ಮಾಡ್ತೀವಿ ಅಂದರೆ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಸೊ ಒಂದು 3ರಿಂದ 4 ಚಮಚದಷ್ಟು ಸಾಸಿವೆಯನ್ನು ಹಾಕಿ, ಸಾಸಿವೆ ಚೆನ್ನಾಗಿ ಚಿಟಪಟ ಚಿಟಪಟ ಅಂದ ನಂತರ ನಾವೇನು ಮಾಡಬೇಕು, ತಕ್ಷಣ ಸ್ಟವ್ ಆಫ್ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ಆ ಬಿಸಿ ಇರುತ್ತಲ್ಲ, ಬಿಸಿ ಇರಬೇಕು, ಅದು ಸ್ಟವ್ನ ಆಫ್ ಮಾಡಬೇಕು. ಸೊ ಈಗ ಸ್ಟವನ್ನು ಆಫ್ ಮಾಡಿಬಿಟ್ಟು ಅದಕ್ಕೆ ನಾವು ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನು ಹಾಕಬೇಕು, ಈಗ ಉಳಿದಂಥದ್ದು ಏನೇನು ಹಾಕಬೇಕಾಗುತ್ತೆ, ಉಪ್ಪು. ಮೊದಲಿಗೆ ಒಂದಿಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸೊ ಉಪ್ಪು, ಅರಿಶಿಣ, ಆ ನಂತರದಲ್ಲಿ ಇನ್ನು ಏನೇನಿದೆ, ಉಪ್ಪು ಅರಿಶಿಣ ಹಾಕಿದ ನಂತರ ಸ್ವಲ್ಪ ನಾವು ಬೇಕಾದರೆ ಹಿಂಗನ್ನು ಘಮಕ್ಕೆ ಹಾಕ್ಕೋಬೋದು. It's optional, ನಾನಿಲ್ಲಿ ತೋರಿಸಿಲ್ಲ ನಾನು, ಅದು ಬರೀ ನಿಮಗೆ ಆಪ್ಷನಲ್ ಆಗಿ ಇಟ್ಕೊಳ್ಳಿ. ಸೊ ಸಕ್ಕರೆ, ಇದಕ್ಕೆ ಟೇಸ್ಟ್ ಮೇಕರ್ ಅಂತ ಹೇಳ್ತೀವಿ. ಸಕ್ಕರೆ 1ರಿಂದ 2 ಚಮಚದಷ್ಟು ಅಥವಾ 3 ಚಮಚದಷ್ಟು ಸಕ್ಕರೆಯನ್ನು ನೀವು ಇದಕ್ಕೆ ಹಾಕ್ತಾ ಹೋಗಿ.
ಸಕ್ಕರೆ ಹಾಕಿದರೆ ಒಂಥರ ಡಿಫ್ರೆಂಟಾಗಿ ರುಚಿ ಬರುತ್ತೆ, ಅದಕ್ಕೋಸ್ಕರ ಸಕ್ಕರೆ ಹಾಕ್ತಾಯಿದ್ದೀನಿ. ಯಾರಿಗೆ ಸಿಹಿ ಅನ್ನೋದು ಇಷ್ಟನೇ ಇಲ್ಲ ಅವ್ರು ಖಂಡಿತವಾಗೂ ಸಕ್ಕರೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಥವಾ ನಿಮ್ಮ ಮನೆಯ ಸಾರಿನ ಪುಡಿಯನ್ನು ಡೈರೆಕ್ಟಾಗಿ ಹಾಕ್ತಾೋಗಿ. ಖಾರ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರವನ್ನು ಹಾಕ್ಕೊಳ್ಳಿ. ಅದಾದ ನಂತರ ಆರಿಸ್ಬಿಡಿ. ಈಗ ಆರಿಸಿದ ನಂತರ ನೋಡಿ, ಮೇಲುಗಡೆ ನೀವು ಈ ರೀತಿ ಕರಿಬೇವನ್ನು ಹಾಕಬೇಕಾಗತ್ತೆ. ಸೊ ಕರಿಬೇವು ಆ ಎಣ್ಣೆಯಲ್ಲೇ ಅದು ಆಗುತ್ತೆ, ಸ್ವಲ್ಪ ಆಗಬೇಕಷ್ಟೇ, ಜಾಸ್ತಿ ಆಗಬಾರ್ದು. ಸೊ ಈಗ ನಾವೇನು ಮಾಡಬೇಕು, ನೀಟಾಗಿ ಕಡಲೆಪುರಿಯನ್ನು ಅದರಲ್ಲೇ ಹಾಕ್ಕೊಂಡು ಈ ಕಡಲೆಪುರಿಯನ್ನು ಚೆನ್ನಾಗಿ ನಾವು ಕಲಿಸ್ಕೋಬೇಕು. ಆ ಬಿಸಿ ಇರುತ್ತಲ್ಲ ಪಾತ್ರೆ, ಆವಾಗಲೇ ಹಾಕಬೇಕಾದ್ರೆ ಕಡಲೆಪುರಿ ಅವಾಗ ಗರಿ ಗರಿಯಾಗುತ್ತೆ, ಇಲ್ಲ ಅಂದರೆ ಮೆತ್ತ ಮೆತ್ತಗಿರುತ್ತೆ. ಸೊ ಈ ರೀತಿ ಮಾಡಿದ ಕಡಲೆಪುರಿ ಭಾಳ ದಿನ ಗರಿ ಗರಿಯಾಗಿರುತ್ತೆ. ಸೊ ಚೆನ್ನಾಗಿ ಕಲಿಸ್ಬೇಕಿದು. ಕೈಯಲ್ಲಿ ಕಲಸೋದು ಉತ್ತಮ. ಕೈಯಲ್ಲಿ ಆಗಿಲ್ಲ ಅಂದರೆ ಈ ರೀತಿ ನೀವು ಎರಡು ಸೌಟನ್ನು ಬಳಸ್ಕೊಂಡು, ಹಲ್ಲೆಯನ್ನು ಬಳಸ್ಕೊಂಡು ನೀವು ಕಲಿಸ್ಬೋದು. ಆದರೆ ಕೈಯಲ್ಲಿ ಕಲಸಿ ಎಲ್ಲವೂ ಹದವಾಗಿ ಹೊಂದುತ್ತೆ. ನೋಡಿ, ಈ ರೀತಿ ಎಲ್ಲಕ್ಕೂ ಹದವಾಗಿ ಖಾರ ಉಪ್ಪು ಎಲ್ಲ ಅಂಟಿದಾಗ ಫಸ್ಟ್ ಕ್ಲಾಸ್ ರೆಡಿ ಆಯಿತು. ಚುರುಮುರು ಸಂಜೆಯ ಸ್ನ್ಯಾಕ್ ಮಂಡಕ್ಕಿ. ಈ ಮಂಡಕ್ಕಿ ತಿನ್ನುವಾಗ ಜೊತೆಯಲ್ಲಿ ಒಂದು ಲೋಟ ಕಾಫಿನೋ ಅಥವಾ ಟೀ, ನಿಮ್ಗೆ ಯಾವ್ದು ರೂಢಿ ಇದ್ದರೆ ಅದನ್ನು ಇಟ್ಕೊಂಡು ತಿಂತಾದ್ರಿ ಎಷ್ಟು ತಿಂದ್ವಿ ಅಂತ ನಮಗೂ ಗೊತ್ತಾಗಲ್ಲ, ನಿಮಗೂ ಗೊತ್ತಾಗಲ್ಲ. ಆಮೇಲೆ ಇದು ಮೈಯೆಲ್ಲ ಏನು ಬರೋದಿಲ್ಲ, ದಪ್ಪ ಆಗೋದು ಅದೆಲ್ಲ ಏನಿಲ್ಲ. ಸಂಜೆಗೆ ಒಳ್ಳೆಯ ತಿಂಡಿ ಮಾಡ್ಕೊಂಡು ತಿನ್ಬೋದು. ನೆಂಟರು ಬಂದಾಗ ತಕ್ಷಣ ಕೊಡ್ಬೋದು, ಅಥವಾ ನಿಮಗೆ ಬೇಜಾರಾದಾಗ ಬಾಯಾಡ್ಬೋದು. ಮಾಡ್ಕೊಂಡು ತಿನ್ನಿ. ಚುರು ಮುರು ಚುರುಮುರು ಮಂಡಕ್ಕಿ. ಇದನ್ನು ಆಮೇಲೆ ಬೇಕಾದರೆ ಬೇಲ್ಪುರಿ ಥರ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮ್ಯಾಟೊ ಹಾಕಿ ಕಲ್ಸ್ಕೊಂಡು ತಿಂದರೆ ಬೇಲ್ಪುರಿ ಥರ ಇರುತ್ತೆ. ಮಾಡ್ತೀರಲ್ವ? ನಮಸ್ಕಾರ, ಮತ್ತೆ ಸಿಗೋಣ.